ನವಕರ್ನಾಟಕ ರೈತ ಸಂಘಕ್ಕೆ, ನವಕರ್ನಾಟಕ ರೈತ ಸಂಘಕ್ಕೆ, ನವಕರ್ನಾಟಕ ರೈತ ಸಂಘಕ್ಕೆ, ನವಕರ್ನಾಟಕ ರೈತ ಸಂಘಕ್ಕೆ.
ಸೇರಿರ್ತಕ್ಕಂಥ ನವಕರ್ನಾಟಕ ರೈತ ಸಂಘದ ಪದಾಧಿಕಾರಿಗಳಾದ ರಾಮಣ್ಣ ಹಾಗೂ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದಂಥ ಮೊಹಮ್ಮದ್ ಖಲೀಲ್ ಅವ್ರಿಗೂ, ಈ ನಮ್ಮ ಸಂಘ ಪ್ರಾರಂಭ ಮಾಡಿ 3 ವರ್ಷ ಆಯಿತು ಸಿರಾ ತಾಲೂಕಿನಲ್ಲಿ. ಅವತ್ತಿನ ಕಾಲದಲ್ಲಿ ನಾವಿಬ್ಬರೇ, ರಾಮಣ್ಣ ನಾವು ಸ್ಟಾರ್ಟ್ ಮಾಡಿದ್ದು ಈ ಸಂಘನ. ಇವತ್ತು ಸಿರಾ ತಾಲೂಕು, ತುಮಕೂರು ಡಿಸ್ಟಿಕ್ನಲ್ಲಿ ನವಕರ್ನಾಟಕ ರೈತ ಸಂಘ ಅಂತ ಇಂಪ್ರೂವ್ ಮಾಡಿ ಚೆನ್ನಾಗಿ ನಡ್ಕೊಂಡು ಹೋಗಿದ್ದಕ್ಕೆ ನನ್ನ ಈಗ ಜಿಲ್ಲಾಧ್ಯಕ್ಷರನ್ನಾಗಿ ದಯಾನಂದ್ ಪಾಟೀಲ್ ಸಿ, ನಮ್ಮ ರಾಜ್ಯಾಧ್ಯಕ್ಷರಾದಂಥ, ಹಾಗೂ ಜಗದೀಶ್, ನವಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅವರಾದ ಜಗದೀಶ್ ಅವರು ಸಹ ಸೇರಿ ನಮ್ಮನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಈ ಪದದ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾದಮೇಲೆ ತಾಲೂಕು ಘಟಕನ ಹೊಸ್ದಾಗಿ ಮಾಡೋದ್ರಿಂದನ ನೂತನವಾಗಿ ಸೇರ್ಪಡೆ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕು ಮಹಿಳಾ ಅಧ್ಯಕ್ಷರು ಇವ್ರನ್ನೆಲ್ಲ ಆಯ್ಕೆ ಮಾಡೋ ಪ್ರಕ್ರಿಯೆ ನಮ್ಮ ಜಿಲ್ಲೆ ಒಳಗೆ ನನಗೆ ಕೊಟ್ಟಿರೋದ್ರಿಂದ 9 ತಾಲೂಕುಗಳ ಅಧ್ಯಕ್ಷರನ್ನು ನಾವಾಗಲೇ ಆಯ್ಕೆ ಮಾಡಿದ್ದೀವಿ. ಈಗ ಈ ವಾರದಲ್ಲಿ ತುಮಕೂರಿನಲ್ಲಿ SIT ಒಳಗೆ ನಮ್ಮ ಆಫೀಸು ಮಾಡಿದ್ದೀವಿ. SIT Mahesh college ಮುಂದ್ಗಡೆ ನವಕರ್ನಾಟಕ ರೈತ ಸಂಘದ ಆಫೀಸ್ ಐತೆ. ಯಾರಾದರೂ ಅಕಸ್ಮಾತು ನಾವು ಸೇರ್ತೀವಿ, ನಾವು ಇಲ್ಲ ನಿಮ್ಮ ಸಂಘದಲ್ಲಿ ನಮಗೂ ಒಂದು ಸ್ಥಾನ ಕೊಡಿ ಅಂತಂದು ಬಂದರೆ, ರೈತರಾಗಿರಬೇಕು, ಅಂಥವ್ರಿಗೆ ನಾವು ಉನ್ನತವಾದ ಸ್ಥಾನ ಕೊಟ್ಟು ಅವರ ಸದಸ್ಯರನ್ನಾಗಿ ಮಾಡ್ಕೊಂಡು ನಾವು ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಹಾಗೂ ಹೋಬಳಿ ಘಟಕದ ಸಮಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಆದ್ದರಿಂದ ಇಲ್ಲಿ ಸಿರಾ ತಾಲೂಕಿನಲ್ಲಿ ಹೊಸದಾಗಿ ಖಲೀಲ್ ಅವ್ರನ್ನ ಆಯ್ಕೆ ಮಾಡಿರೋದ್ರಿಂಟನ ಖಲೀಲ್ ಅವರು ಈ ತಾಲೂಕಿನ ಅಧ್ಯಕ್ಷರಾಗಿ ಮುಂದುವರಿತಾರೆ. ಹಾಗೆ ಜಿಲ್ಲಾಧ್ಯಕ್ಷರಾಗಿ ನಾವು ಮುಂದುವರಿತೀವಿ. ಜಿಲ್ಲಾ ಉಪಾಧ್ಯಕ್ಷರಾಗಿ ರಾಮಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ಈಗ ಹೊಸ್ದಾಗಿ ಏನೇ ಮಾಡ್ತಾ ಇದ್ರೂ ಎಲ್ಲದಕ್ಕೂ ಒಂದು ರೈತರಿಗೆ ಅನುಕೂಲ ಆಗೋ ರೀತಿ ನಮ್ಮ ಸಂಘ ನಡ್ಕೊಳ್ತೈತೆ ಅಂತಂದು ಹೇಳ್ತಾ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನವಕರ್ನಾಟಕ ರೈತ ಸಂಘದ ಸಾಕ್ಷಿಹಳ್ಳಿ ನಂದು ಮೊಹಮ್ಮದ್ ಖಲೀಲ್ ಅಂತ ಸಿರಾ ತಾಲ್ಲೂಕು ಅಧ್ಯಕ್ಷರಾಗಿ ಜಿಲ್ಲಾಧ್ಯಕ್ಷರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡೋದ್ರಿಂದ ಯಾವುದೇ ಒಂದು ಕಷ್ಟ ಸುಖ ರೈತರಿಗೆ ಬಂದ್ರೂ, ಯಾವುದೇ ಒಂದು ತೊಂದರೆ ತಾಪತ್ರೆ ಆದ್ರೂ ನಾವು ಸಂಘಟನೆಯಿಂದ ಎಲ್ಲರೂ ಸೇರ್ಕೊಂಡು ಅದನ್ನು ಪರಿಹಾರ
ನವಕರ್ನಾಟಕ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಸಿರಾ ತಾಲೂಕು ಮೊಹಮ್ಮದ್ ಖಲೀಲ್ನ ಹೊಸದಾಗಿ ಆಯ್ಕೆ ಮಾಡಿದ್ದೀವಿ. ಯಾವುದೇ ಕಷ್ಟ ಸುಖ ಬಂದರೂ, ರೈತರಲ್ಲಿ ಏನೇ ಬೇಡಿಕೆ ಇದ್ದರೂ ಅವ್ರಿಗೆ ನಾವು ಸ್ಪಂದಿಸಿ ಅವರ ಕಷ್ಟ ಸುಖಕ್ಕೆಲ್ಲ ಭಾಗಿಯಾಗಿ ಮುಂದಿನ ದಿನದಲ್ಲಿ ನಮ್ಮ ಸಂಘಟನೆ ಹೆಚ್ಚಿನದಾಗಿ ಬೆಳಿಬೇಕಂತೇಳಿ ಈ ನಮ್ಮ ಈ ಸಮಾರಂಭದಲ್ಲಿ ಹೇಳಕ್ಕೆ ಒಂದು ಇಷ್ಟಪಡ್ತೀನಿ. ನಮ್ಮ ತಾಲೂಕಲ್ಲಿ ರಘು ನಾವಿಬ್ಬರು ಎರಡೇ ಸೀಟು ಬೆಂಗಳೂರಿಗೆ ಆಯ್ಕೆ ಮಾಡಿ ಬಂದಿದ್ದು. ಇವತ್ತು 1,500 ಜನ ಆಗಿದ್ವಿ ನಮ್ಮ ತಾಲೂಕಲ್ಲೇ. ಇಡೀ ಜಿಲ್ಲೆನ ಓಡಾಡಿ ಈ ಸಂಘಟನೆ ಬಲಪಡಿಸಿ ಮುಂದಿನ ಹೋರಾಟಕ್ಕೆ ಎಂಥ ಹೋರಾಟಕ್ಕಾದರೂ ಸ್ಪಂದಿಸಿ ರೈತರಿಗೆ ಒಂದು ಕಷ್ಟ ಸುಖಕ್ಕೆ ಭಾಗಿಯಾಗಿ ಅವ್ರನ್ನ ಕಷ್ಟ ಸುಖ ಪರಿಹಾರ ಮಾಡ್ತೀವಿ ಅಂತೇಳಿ ನನ್ನ ಮಾತನ್ನು
ನಾನು ನನ್ನ ಹೆಸರು ಪಟ್ನಾಯಕ್ನಳ್ಳಿಯಿಂದ ಬಂದಿದ್ದೇನೆ. ನಮ್ಮ ತಾಲೂಕು
ನವಕರ್ನಾಟಕ ರೈತ ಸಂಘ
ನವಕರ್ನಾಟಕ ರೈತ ಸಂಘದಿಂದ ಮಹಿಳಾ
ಅಧ್ಯಕ್ಷ, ತಾಲೂಕು ಅಧ್ಯಕ್ಷ.
ಅಧ್ಯಕ್ಷರಾಗಿ, ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನಮ್ಮ ತಾಲೂಕಿನಲ್ಲಿ ರೈತರ ಹೆಣ್ಮಕ್ಳಾಗಲಿ, ಹೆಣ್ಮಕ್ಳ ಸಮಸ್ಯೆಗಳಾಗಲಿ ಏನನ್ನ ನಮ್ಮ ಬಳಿಗೆ ಬಂದಾಗ ನಮ್ಮ ತಾಲೂಕು ರೈತ ಸಂಘದಿಂದ ನಾವು ಆ ಸಮಸ್ಯೆಗಳನ್ನು ಹೋರಾಟ ಮಾಡಿ ಬಗೆಹರ್ಸೋಕ್ಕೆ ಸದಾ ಹೋರಾಡ್ತೀವಿ, ನ್ಯಾಯಪರವಾಗಿ ನಿಂತ್ಕೊಳ್ತೀವಿ.